Aradhya Adithi YouTube Channel. ನಾನಿವತ್ತು ಚಿಕನ್ ಬಿರಿಯಾನಿ ಅನ್ನು ಸುಲಭವಾಗಿ ಮನೇಲೇ ಹೇಗೆ ನಾವು ತಯಾರು ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ರೆಸ್ಟೋರೆಂಟ್ಗಿಂತ ಒಂದು ಸ್ಟೈಲಿಂದು ಹಾಗೆ ನಾವು ಮನೇಲೇ ಒಂದು ಹೈಜಿನಿಕ್ಕಾಗಿ ಹೇಗೆ ನಾವು ಇದನ್ನು ಸಿಂಪಲ್ಲಾಗಿ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಗಾಯ್ಸ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈಗ ನೋಡೋಣ. ಸೊ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ನಮಗೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್. ಸೊ ಮೊದಲು ನಮಗೆ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಈರುಳ್ಳಿ, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿ ಒಂದು ತಯಾರು ಮಾಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಪೇಸ್ಟು, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಪೇಸ್ಟು, ಹಾಗೆ ಗರಂ ಮಸಾಲ ಸಾರಿ ಗರಂ ಮಸಾಲ, ಹಾಗೆ ಅರಿಶಿನ, ಕಸ್ತೂರಿ ಮೇಥಿಯನ್ನು ನಾನು ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದು ಬಂದು ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ನೂರು ಗ್ರಾಮ್ ಆಗುವಷ್ಟು ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಚಿಕನ್ ಒಂದು ಕಾಲು ಕೆ ಜಿ, ಹಾಗೆ ನೆಕ್ಸ್ಟು ಅಕ್ಕಿ. ಸೊ ಹೇಗೆ ಮಾಡೋದು ನೋಡೋಣ. ಮೊದಲು ನಾವು ಒಂದು ಪಾತ್ರೆಯಲ್ಲಿ ನೂರು ಗ್ರಾಮ್ ಆಗುವಷ್ಟು ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಮೊದಲಿಗೆ ನಾವು ಅದನ್ನು ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಆದಮೇಲೆ ನೆಕ್ಸ್ಟು ನಾವು ಪಲಾವ್ ಎಲೆ, ಲವಂಗ, ಏಲಕ್ಕಿ ಏನೆಲ್ಲ ಮಸಾಲೆ ಪದಾರ್ಥಗಳಿದೆ ಅದನ್ನು ನಾವು ಮೊದಲಿಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ನಾವು ಹೆಚ್ಚಿಕೊಂಡಿರುವಂಥ ಈರುಳ್ಳಿ, ಸೊ ಒಂದು ಈರುಳ್ಳಿಯನ್ನು, ಸೊ ಸೊ ದೊಡ್ಡ ಗಾತ್ರದ ಒಂದು ಈರುಳ್ಳಿಯನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ಸೊ ಅದನ್ನು ನಾವು ನೆಕ್ಸ್ಟು ಆ ಒಂದು ಪಾತ್ರೆಗೆ ಹಾಕಿ ಫ್ರೈ ಮಾಡಬೇಕು, ಸ್ವಲ್ಪ ಬಾಡಿಸ್ಕೊಳ್ಬೇಕು. ಸೊ ಈರುಳ್ಳಿ ಹೇಗೆ ನಮಗಿರಬೇಕು ಅಂತಂದರೆ ಅದು ಸ್ವಲ್ಪ ಕೆಂಪಗಾಗೋವರೆಗೂ ಅದನ್ನು ಬಾಡಿಸ್ಕೊಳ್ಬೇಕು. ಹಸಿ ಸ್ಮೆಲ್ ಇರಬಾರ್ದು. ಸೊ ಕೆಂಪಗಾಗೋವರೆಗೂ ನಾವು ಅದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಗಾಯಸ್, ನಾವು ಮನೆಯಲ್ಲೇ ಚಿಕನ್ ಬಿರಿಯಾನಿಯನ್ನು ಹೇಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೆಯಲ್ಲೇ ಹೇಗೆ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ನೀವೆಲ್ಲರೂ ಬೇರೆ ಬೇರೆ ಒಂದು ವಿಧಾನದಿಂದಲೇ ಅಥವಾ ಬೇರೆ ಬೇರೆ ಸ್ಟೈಲಲ್ಲಿ ಮನೇಲಿ ಮಾಡಿರ್ತೀನಿ. ಸೊ ಇವತ್ತು ನಾನು ಮಾಡುವಂಥ ಒಂದು ರೀತಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾವು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟನ್ನು ಬಳಸ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಪ್ರೇಟ್ ಮಾಡಿ ಅದನ್ನು ಹಾಕಿ ಮತ್ತು ಹಸಿಮೆಣಸನ್ನು ಕೂಡ ಬೇರೆ ಸಪ್ರೇಟ್ ಪೇಸ್ಟ್ ಮಾಡಿ ಹಾಕ್ತಾರೆ, ಅಥವಾ ಕೆಲವ್ರು ಕಟ್ ಮಾಡಿ ಕೂಡ ಬಳಸ್ತಾರೆ. ಆದರೆ ಇಲ್ಲಿ ನಾನು ಒಂದೇ ಪೇಸ್ಟ್ ಮಾಡಿಟ್ಟಿದ್ದೆ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದನ್ನು ನೀವು ಬಳಸ್ಕೊಳ್ಬೋದು. ಜಾಸ್ತಿ ಖಾರ ಬೇಕು ಅನ್ನೋರು ಒಂದು ಎಂಟರಿಂದ ಒಂಬತ್ತನ್ನು ಬಳಸ್ಕೊಳ್ಬೋದು. ಬಟ್ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಬಳಸಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೂರು ಒಟ್ಟಿಗೆ ಮಿಕ್ಸ್ ಮಾಡಿ ಅದನ್ನು ಒಂದು ಪೇಸ್ಟ್ ಥರ ಮಾಡಿ ಈಗ ಹಾಕಿ ಬಾಡಿಸ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ನಾನು ಟೊಮೆಟೊ ಒಂದು ಪೇಸ್ಟನ್ನು ಕೂಡ ಹಾಕಿದೆ. ಒಂದು ಎರಡು ದೊಡ್ಡ ಗಾತ್ರದ ಎರಡು ಟೊಮೆಟೊವನ್ನು ತೆಗೆದುಕೊಂಡಿದ್ದೆ. ಸೊ ಟೊಮೆಟೊನ ಕೂಡ ನಾವು ಒಂದು ಪೇಸ್ಟ್ ಮಾಡಿಟ್ಟಿದ್ದೆ. ಸೊ ಆ ಪೇಸ್ಟನ್ನು ಕೂಡ ನಾನಿವಾಗ ಬಳಸ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ನಾವು ನಿಂಬೆಹಣ್ಣು ಬದಲು ಟೊಮೆಟೊನ ಬಳಸ್ಬೋದು. ನೋಡಿ, ಒನ್ ಟೀ ಸ್ಪೂನು ಅರಿಶಿನ ಪುಡಿಯನ್ನು ನಾನೀಗ ಬಳಸ್ತಾ ಇದ್ದೀನಿ. ಸೊ ಅರಿಶಿನ ತುಂಬ ಒಳ್ಳೆಯದು ಫ್ರೆಂಡ್ಸ್, ಎಲ್ಲ ಅಡುಗೆಗಳಿಗೂ ಅರಿಶಿನ ನಾವು ಬಳಸಲೇಬೇಕಾಗುತ್ತೆ. ಎಸ್ಪೆಷಲಿ ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ತುಂಬ ಒಳ್ಳೆ ಪದಾರ್ಥ ಅದು. ಹಾಗೆ ನಾವು ಗರಂ ಮಸಾಲ ಬಳಸ್ತಾ ಇದ್ದೀನಿ. ಒನ್ ಟೀ ಸ್ಪೂನ್ ಗರಂ ಮಸಾಲ ಹಾಕಿದೆ. ಸೊ ಗರಂ ಮಸಾಲ ಕೂಡ ಚಿಕನ್ ಬಿರಿಯಾನಿಗೆ ಒಂದು ಇಂಪಾರ್ಟೆಂಟ್ ವಸ್ತು ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ಒನ್ ಟೀ ಸ್ಪೂನ್ ಹಾಕಿದೆ. ಈಗ ನಾನು ಇದನ್ನು ಬಾಡಿಸ್ತಾ ಇದ್ದೀನಿ. ಸೊ ಎಲ್ಲ ಮಸಾಲೆಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕೆಂದರೆ ಅದರಲ್ಲಿ ಹಸಿ ಸ್ಮೆಲ್ಲು ನಮಗೆ ಬರಬಾರ್ದು. ಸೊ ನಂತರ ನಾನು ಒಂದು ಇಡಿಯಷ್ಟು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ತೆಗೆದುಕೊಂಡಿದ್ದೆ. ಅದರದ್ದೊಂದು ಪೇಸ್ಟ್ ಮಾಡಿಟ್ಟಿದ್ದೆ. ಅದನ್ನು ಕೂಡ ನಾನಿವಾಗ ಆ ಫ್ರ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ ಗಾಯ್ಸ್, ಈ ರೀತಿಯಾಗಿ ಕೆಲವರು ಡೈರೆಕ್ಟಾಗಿ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಕೂಡ ಬಳಸ್ತಾರೆ. ಬಟ್ ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕಿದೆ. ಒಂದು ಒಳ್ಳೆಯ ಟೇಸ್ಟ್ ಕೊಡು ಫೈನಲಿ ನಮ್ಗೆ ಸಿಗುತ್ತೆ ಅದರಿಂದ. ಸೊ ನೆಕ್ಸ್ಟ್ ನಾನು ತೊಳೆದಿರುವಂತಹ ಚಿಕನನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಚಿಕನ್ನ ನೀರನ್ನು ತೆಗೆದು ನಾವು ಇದಕ್ಕೆ ಬಳಸಿದ್ರೆ ಒಳ್ಳೆಯದು. ಸೊ ನೋಡಿ, ಈ ರೀತಿಯಾಗಿ ನಾನು ಯಾಕೆ ಮುಂಚೆನೇ ಚಿಕನ್ ಹಾಕಿದೆ ಅಂದರೆ ಆ ಒಂದು ಮಸಾಲೆ ಅಂಶ ಏನಿದೆ ಅದು ಕೂಡ ಚಿಕನ್ನಿಗೆ ಬೆರೆತ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಿಕನ್ನ ನಾವು ಸಪ್ರೇಟ್ ಲಾಸ್ಟಿಗೆ ಹಾಕಿದರೆ ಅದೊಂಥರ ಅಷ್ಟು ಟೇಸ್ಟ್ ಇರೋದಿಲ್ಲ, ಒಂಥರ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನೋಡಿ, ಈಗ ನಾನು ಈ ಒಂದು ಗಾತ್ರದ ಲೋಟದಲ್ಲಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ. ಅದೇ ಒಂದು ಗಾತ್ರದ ಎರಡು ಒಂದು ಲೋಟದಲ್ಲಿ ಈಗ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಎರಡು ಲೋಟ ನಾವು ನೀರನ್ನು ಹಾಕಬೇಕು, ಯಾಕೆಂದರೆ ಒನ್ ಇಷ್ಟು ಟು ನಿಮ್ಗೆ ಗೊತ್ತಿದೆ. ಸೊ ಆ ಗಾತ್ರದ ಪ್ರಕಾರ ನಾವು ಇಲ್ಲಿ ಬಳಸಬೇಕು. ನಂತರ ನಾನು ಕಸ್ತೂರಿ ಮೇಥಿ ಏನು ನೆನೆಸಿಟ್ಟಿದ್ನಲ್ಲ, ಆ ಕಸ್ತೂರಿ ಮೇಥಿಯನ್ನು ಸ್ವಲ್ಪ ಪುಡಿ ಮಾಡಿ ಅದನ್ನು ಮೇಲೆ ಹಾಕಿದೆ. ನೆಕ್ಸ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಉಪ್ಪನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಬಳಸಿ ಆದಮೇಲೆ ನಾವು ನೋಡಿ ಈಗ ಅದು ನಮಗೆ ಕೊತ ಕೊತ ಅಂತ ಕುದೀತಾ ಇರಬೇಕು. ಸೊ ಅದೆಲ್ಲದೂ ಕೂಡ ಸೆಟ್ ಆಗಬೇಕು. ಮಸಾಲೆ, ಚಿಕನ್ ಆಗಿರ್ಬೋದು, ಅಕ್ಕಿ ಎಲ್ಲದೂ ಕೂಡ ಮೂರು ಒಂದು ಸೆಟ್ ಆಗಬೇಕು. ಎಲ್ಲ ಅದು ಮಸಾಲೆ ಅದು ಕೂಡ ಹಿಡಿಬೇಕು ಅದಕ್ಕೆ. ಸೊ ಈ ರೀತಿಯಾಗಿ ಕೊತ ಕೊತ ಕುದಿಬೇಕು ಅದು ಫೈವ್ ಮಿನಿಟ್ಸ್.
ಸೊ ಫೈವ್ ಮಿನಿಟ್ಸ್ ಕುದ್ದಾದಮೇಲೆ ನಾವೇನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ಕೂಡ ನಾವು ಒಂದು ಇಪ್ಪತ್ತು ನಿಮಿಷ ಅಕ್ಕಿಯನ್ನು ನೆನೆಸಿಡಬೇಕು. ಆ ನೆನೆಸಿದಂಥ ಅಕ್ಕಿಯನ್ನು ನಾವು ಈಗ ಕುದಿಯುತ್ತಿರುವ ನೀರಿಗೆ ಹಾಕಬೇಕು. ಸೊ ನೀರಿಲ್ದಲೆ ನಾವು ನೀರನ್ನು ಆಲ್ಮೋಸ್ಟ್ ನೀರನ್ನು ತೆಗೆದು ಇದಕ್ಕೆ ಬಳಸೋದ್ರಿಂದ ನಮಗೆ ಅನ್ನ ಮೆತ್ತಗಾಗೋದಿಲ್ಲ, ಉದುರುದ್ರು ಥರ ಆಗುತ್ತೆ. ಸೊ ಚಿಕನ್ ಬಿರಿಯಾನಿ ಉದುರುದ್ರು ಥರ ಆಗಬೇಕು, ಮೆತ್ತಗಾಗಬಾರ್ದು ಅಂದರೆ ಅದರಲ್ಲಿ ನೀರಿನ ಅಂಶ ಎಲ್ಲ ನಾವು ತೆಗೆದು ಅಕ್ಕಿಯನ್ನು ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ಹಾಕಾದ್ಮೇಲೆ ಸ್ವಲ್ಪ ಎಲ್ಲದೂ ಕೂಡ ನಾವು ಬೆರೆಸ್ಕೊಳ್ಬೇಕು, ಬಾಡಿಸ್ಬೇಕು. ನೋಡಿ, ಎಲ್ಲದೂ ಕೂಡ ಸೆಟ್ ಆಗಬೇಕು ನಮಗೆ. ನೋಡಿ, ಈ ರೀತಿಯಾಗಿ ನಾವು ಸ್ವಲ್ಪ ಬಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ನೋಡಿ, ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಬಳಸ್ತಾ ಇಲ್ಲ. ಸೊ ಪಾತ್ರೆಯಲ್ಲಿ ಮಾಡೋದ್ರಿಂದ ನಮಗೆ ಚೆನ್ನಾಗಿರುತ್ತೆ. ಸೊ ಕುಕ್ಕರಲ್ಲಿ ಸಮ್ಟೈಮ್ಸ್ ಮೆತ್ತಗಾಗ್ಬೋದು ರೈಸ್. ಹಾಗಾಗಿ ನಾನು ಅನ್ನ ಉದ್ರುದ್ರ ಥರ ಬರಬೇಕು ಅಂತಂದರೆ ನಾವು ಪಾತ್ರೆಯಲ್ಲಿ ಮಾಡಿದ್ರೆ ಆದಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಇದು ನನ್ನ ಒಂದು ಸ್ವಂತ ಅನುಭವ. ನೋಡಿ ಗೈಸ್, ನಿಮ್ಗೆ ಹೇಗೆ ಅನಿಸುತ್ತೆ, ಕುಕ್ಕರ್ ನಿಮಗೆ ಸುಲಭ ಆದರೆ ಅದರಲ್ಲೇ ನೀವು ತಯಾರು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ನಮಗೆ ಆಗಬೇಕು ಅಕ್ಕಿ. ಆಲ್ಮೋಸ್ಟ್ ನಾವು ಸಿಮ್ಮಿಗಿಡೋ ಅಗತ್ಯ ಇಲ್ಲ. ಅಕ್ಕಿ ನಮಗೆ ಅಕ್ಕಿ ಚಿಕನ್ನು ಮುಕ್ಕಾಲು ಪರ್ಸೆಂಟ್ ಅದರಲ್ಲೇ ಬೆಂದಿರಬೇಕು. ಇದರಲ್ಲಿ ಬೆಂದಾದಮೇಲೆ ನಾವು ಈ ರೀತಿಯಾಗಿ ಒಂದು ರೀತಿ ಒಂದು ಸಲ ಎಲ್ಲ ಈ ರೀತಿಯಾಗಿ ಮಾಡಬೇಕು. ಸೊ ಈ ರೀತಿಯ ಏನು ನೀರು ಕೆಳಭಾಗದಲ್ಲಿ ಅಥವಾ ನೀರು ಇನ್ನೇನು ಸ್ವಲ್ಪ ಸ್ವಲ್ಪ ಇದೆ ಅನ್ನೋ ಅನ್ನೋ ಟೈಮಲ್ಲಿ ಕುದೀತಾ ಇದೆ. ಆವಾಗ ನಾವು ಒಂದು ಪ್ಲೇಟನ್ನು ಮುಚ್ಚಬೇಕು. ಅದಕ್ಕೆ ನೋಡಿ, ಪ್ಲೇಟ್ ಮುಚ್ಚಬೇಕು. ಒಂದು ಟೆನ್ ಐದರಿಂದ ಹತ್ತು ನಿಮಿಷ ಈ ರೀತಿ ಪ್ಲೇಟ್ ಮುಚ್ಚಬೇಕು ನಾವು. ಸೊ ಪ್ಲೇಟ್ ಮುಚ್ಚಾದಮೇಲೆ ಒಂದು ಸಲ ಎಲ್ಲ ಈ ರೀತಿಯಾಗಿ ನೋಡಬೇಕು, ಹೇಗಾಗಿದೆ ಅನ್ನ ಎಲ್ಲ ಬೆಂದಿದೆಯಾ ಹೇಗೆ ಅಂತ ಸ್ವಲ್ಪ ಚೆಕ್ ಮಾಡಬೇಕು. ಸೊ ನೋಡ್ಬೇಕು, ನೋಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಬೇಕು ಹೀಗೆ. ಸೊ ಮತ್ತೆ ನಾನು ಪ್ಲೇಟ್ ಮುಚ್ಚಿದೆ. ನಾವು ಇದಕ್ಕೆ ಸ್ವಲ್ಪ ಭಾರ ಇರುವಂಥ ವಸ್ತುವನ್ನು ಇಡ್ಬೋದು. ನಾನು ನೋಡಿ ಪ್ಲೇಟ್ ಮೇಲೆ ಒಂದು ಭಾರ ಇರುವಂಥ ಒಂದು ಕುಟಾಣಿಯನ್ನು ಇಟ್ಟೆ. ಯಾಕೆ ಅಂದರೆ ಅದು ಒಳಗೆ ಸ್ವಲ್ಪ ದಮ್ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಸಿಮ್ಮಲ್ಲಿಡಬೇಕು. ಸಿಮ್ಮಲ್ಲಿಟ್ಟು ಸ್ವಲ್ಪ ದಮ್ ಕಟ್ಟಾದಮೇಲೆ ಮತ್ತೆ ಆಫ್ ಮಾಡಿದರೆ ಆಯಿತು. ನೋಡಿ, ಈ ರೀತಿಯಾಗಿ ನಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಿರಿಯಾನಿ. ಆಲ್ಮೋಸ್ಟ್ ಆಯಿತು ಇನ್ನೇನು. ನೋಡಿ, ಇಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ನಮ್ಗೆ ಕಾಣಿಸ್ತಾ ಇದೆ ಬಿರಿಯಾನಿ. ವಾವ್, ತಿನ್ನಬೇಕು ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ನಿಮಗೂ ಈ ಬಿರಿಯಾನಿ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.